ಸಿಎಂ ಬದಲಾವಣೆ ಮಾಡಲು ಯಾವುದೇ ಕಾರಣಗಳಿಲ್ಲ, ಇದು ಪಕ್ಷದ ತೀರ್ಮಾನ, ಹೈಕಮಾಂಡ್ ನಿರ್ಧರಿಸುತ್ತೆ. ಈಗ ಚರ್ಚೆ ಬೇಡ ಎಂದ ಯತೀಂದ್ರ. ನಟಿ ರಚಿತಾ ವಿರುದ್ಧ ನಾಗಶೇಖರ್ ದೂರು. ಸಂಜು ವೆಡ್ಸ್ ಗೀತಾ ಟು ಪ್ರಚಾರಕ್ಕೆ ಬಾರದೆ ಕಳ್ಳಾಟ, ಕಠಿಣ ಕ್ರಮಕ್ಕೆ ಆಗ್ರಹಿಸಿ ಫಿಲ್ಮ್ ಚೇಂಬರ್ಗೆ ಕಂಪ್ಲೇಂಟ್. ಥಗ್ ಲೈಫ್ ರಿಲೀಸ್ಗೆ ಸುಪ್ರೀಂ ಸೂಚನೆ. ನ್ಯಾಯಾಲಯ ಆದೇಶಕ್ಕೆ ನಾವು ತಲೆಬಾಗುತ್ತೇವೆ, ಸಂಘಟನೆಗಳು ಮತ್ತು ಸರ್ಕಾರದ ಪರ ಇರ್ತೇವೆ ಎಂದು ನರಸಿಂಹಲು. ಕಚ್ಚಿದ ಹಾವಿನ ಸಮೇತ ಆಸ್ಪತ್ರೆಗೆ ಬಂದ ವ್ಯಕ್ತಿ, ಬಾಟಲ್ನಲ್ಲಿ ಹಾವು ತಂದ ಯಲ್ಲಪ್ಪ ಗುರವ್. ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಯಲ್ಲಿ ಘಟನೆ. ಕಾಂಗ್ರೆಸ್ ಬಿಜೆಪಿ ನಡುವೆ ಕಾಲ್ತುಳಿತ ಪಾಲಿಟಿಕ್ಸ್. ಸರ್ಕಾರ ಪ್ರಾಯೋಜಿತ ಕೊಲೆ ಪಾಪ ತಟ್ಟುತ್ತೆ ಬಿಜೆಪಿ ಕೆಂಡ. ಹೆಣದ ಮೇಲೆ ರಾಜಕೀಯ ಎಂದು ಗೊಮ್ಮಿದ ಜೋಡೆತ್ತು.